ಫೆಂಡರ್ ಮ್ಯಾಕ್ಸ್ ಶೀಟ್ ಥರನೇ, ಬಟ್ ಅದು ಪೇಂಟಲ್ಲಿ ಮಾಡಿರೋವಂಥದ್ದು.
ನೀಟಾಗಿ ಫಿನಿಶಿಂಗ್ ಬಂದಿದೆ.
ಎಸ್ ಸರ್, ಜನರಲ್ ಆಗಿ 12 ಪಿಲ್ಲರ್ಸ್ ಬಂದೇ ಬರುತ್ತೆ. ಬಟ್ ನಾವು kites ಅವ್ರು ಏನು ಮಾಡ್ತೀವಿ, ಪ್ರತಿಯೊಂದು ಬಿಲ್ಡಿಂಗಿಗೂ SBC test ಅಂತ ಮಾಡಿಸ್ತೀವಿ. ಸೇಮ್ ಇಲ್ಲಿ ಏನು ಔಟ್ಸೈಡ್ ನಾವು ಹಾಕಿದ್ವಲ್ಲ ಅದೇ ಗ್ರಾನೈಟ್ನ ಇಲ್ಲಿ ಕಾಂಟ್ರಾಸ್ಟ್ನ ಮ್ಯಾಚ್ ಮಾಡಿರೋಂಥ.
ಆ್ಯಕ್ಚುಲಿ ಏನಂದರೆ ಮನೆ ಒಳಗೆ ಎಂಟ್ರೆನ್ಸಲ್ಲಿ ಬಂದಿದ ತಕ್ಷಣ ಇದೇ ಹೈಲೈಟು, ಆ ಥರ ಒಂದು ಫಿನಿಶಿಂಗ್ ಕೊಟ್ಟಿದ್ದೀರಾ.
ಎಸ್ ಸರ್, ಕುಬೇರ್ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಇರುವಂಥದ್ದು.
ಹ್ಞೂ
ಕ್ರಾಸ್ ವೆಂಟಿಲೇಷನ್ ಆಗಿರ್ಬೋದು ಅಥವಾ ವೆಂಟಿಲೇಷನ್ ಆಗಿರ್ಬೋದು ಅಥವಾ ಈ ಥರ ಡಬಲ್ ಹೈಟ್ ಆಗಿರ್ಬೋದು, ಇದನ್ನು ಮುಂಚೆನೇ ಡಿಸ್ಕಷನ್ ಮಾಡಿ ಪ್ಲಾನ್ ಟೈಮಲ್ಲಿ ಮಾಡಿಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಎಷ್ಟು ಬೆಳಕು ಬರ್ತಾ ಇದೆ ಅಂತ ಲೈಟೇ ಕಾಣ್ತಾ ಬೇಕಾಗಿಲ್ಲ ಆ್ಯಕ್ಚುಲಿ, ಅಷ್ಟೊಂದು ಬೆಳಕು ಬರ್ತಾ ಇದೆ ಸ್ಕೈಲೈಟಿಂದ.
ಸೊ ಇದು ಒಂದು ಫ್ಯಾಮಿಲಿ ಲಾಂಜ್ ಥರನೇ ಬರುತ್ತೆ. ಮಂಗಳೂರು ರೂಫ್ ಟೈಲ್ಸ್ ಹಾಕ್ಕೊಂಡು ಕೂಲಾಗಿರೋಕ್ಕೆ ಅಂತ ಹೇಳ್ಬಿಟ್ಟು.
ಕೂಲಾಗಿರೋಕ್ಕೆ ಅಂತ. ಹಾಂ ಹಾಂ, ಗಾಳಿ ನೋಡಿ ಇವಾಗಲೇ ಹೆಂಗೆ ಬರ್ತಾ ಇದೆ ಅಂತ, ಅಷ್ಟು ಕೂಲಾಗಿದೆ.
ಎಸ್ ಸರ್,
ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ತುಂಬ ದಿವಸದಿಂದ ತುಂಬ ಜನ ಕೇಳ್ತಾನೆ ಇದ್ರಿ, ಸರ್ ಮತ್ತೆ kites ಕಂಪನಿಯವ್ರದ್ದು ಒಂದು ಪ್ರಾಜೆಕ್ಟ್ ತೋರಿಸಿ ಅಂತ. ಅದಕ್ಕೆ ಇವತ್ತು ನಾನು ನಿಮಗೊಂದು ಮುಂದೆಗಡೆ ಸೂಪರ್ ಆಗಿರೋ ಒಂದು ಪ್ರಾಜೆಕ್ಟ್ ಕೂಡ ತೋರಿಸ್ತಾ ಇದ್ದೀನಿ. ಸೊ kites ಕಂಪನಿಯವ್ರು ಏನಂದರೆ ಒಂದೊಂದು ಪ್ರಾಜೆಕ್ಟಲ್ಲೂ ಡಿಫ್ರೆಂಟಾಗಿ ಯೂನಿಕಾಗಿ ಯೂಸ್ ಮಾಡಿರ್ತಾರೆ. ಕ್ವಾಲಿಟಿ ಮೆಟೀರಿಯಲ್ಸು, ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಬೆಸ್ಟ್ ಪ್ರೈಸಲ್ಲಿ ಅಂತ ಕೂಡ ಹೇಳ್ಬೋದು. ಸೊ ಫಸ್ಟ್ ನಿಮಗೆ ಸ್ಟಾರ್ಟಿಂಗ್ ನೋಡಬೇಕಾದ್ರೆ ಈ ಬಿಲ್ಡಿಂಗ್ ಬಂದ್ಬಿಟ್ಟು 70 lakhs construction ಕಾಸ್ಟಲ್ಲಿ ಕನ್ಸ್ಟ್ರಕ್ಟ್ ಆಗಿದೆ ಮನೆ. ಸೊ ಎಂಟ್ರೆನ್ಸಲ್ಲಿ ಎಲಿವೇಶನ್ ನೋಡಬೇಕಾದ್ರೆ ಸ್ಟೋನ್ ಕ್ಲಾಡಿಂಗ್ಸು, ಮತ್ತು ನೀವು ಅಲ್ಲಿ ನೋಡ್ಬೋದು ಅದು ಒಂದು ವುಡನ್ ಟೆಕ್ಸ್ಚರ್ ಥರ ಇರುತ್ತೆ. ಬಟ್ ಆ್ಯಕ್ಚುಲಿ ಬಂದ್ಬಿಟ್ಟು ಅದು ಪೇಂಟು. ನಾನು ಫಸ್ಟು ವುಡನ್ ಅಂದ್ಕೊಂಡೆ, ಬಟ್ ಪೇಂಟ್ ಅಂತ ಗೊತ್ತಾಯಿತು. ಅದಾದಮೇಲೆ ನಿಮಗೆ ಫೆಂಡರ್ ಮ್ಯಾಕ್ ಶೀಟ್ಸು, SS railings ಎಲ್ಲ ಹಾಕಿದ್ದಾರೆ. ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು 30-40 ಡೈಮೆನ್ಷನಲ್ಲಿ ಕಟ್ಟಿರೋದು. G+2.5 ಬರುತ್ತೆ, ಇಂಡಿಪೆಂಡೆಂಟ್ ಹೌಸು. ಸೊ ಮನೆ ಒಳಗಂತೂ ಸೂಪರಾಗಿ ಮಾಡಿದಾರೆ ಅಂತ ಕೂಡ ಹೇಳ್ಬೋದು. ಮನೆ ಒಳಗೆ ಲೈಟ್ ಆನ್ ಮಾಡೋದು ಬೇಕಾಗಿಲ್ಲ, ಎಲ್ಲ ಕಡೆನೂ ಲೈಟ್ ಬರುತ್ತೆ, ಆ ಥರ ಒಂದು ಕಾನ್ಸೆಪ್ಟ್ ಥರ ಮಾಡಿದ್ದಾರೆ. ಸೊ ಸ್ಕೈ ಲೈಟ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ. ಸೊ ಒಳಗೆ ಹೋಗ್ಬಿಟ್ಟು ಫುಲ್ ಡೀಟೇಲ್ಸ್ ಎಲ್ಲ ಕೂಡ ನೋಡೋಣ. kites ಕಂಪನಿ ಓನರ್ ಕೂಡ ಇವಾಗ ಎಲ್ಲ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಡೋಣ ಬನ್ನಿ. ಓಕೆ, ಸೊ ನಮ್ಮನ್ನೇ ನೋಡ್ತಿರ್ಬೋದು kites ಕಂಪನಿ ಓನರ್ ಇದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಪವನ್ ಅವರೇ.
ಸರ್ ಏನಂದರೆ ನೀವು ಫಸ್ಟು ಪ್ರಾಜೆಕ್ಟ್ ತೋರಿಸಿದ ತಕ್ಷಣ ಮತ್ತೆ ಮತ್ತೆ ತುಂಬ ಜನ ಕೇಳ್ತಾಯಿದ್ರು, ಸರ್ ಇವ್ರ ಕಂಪನಿ ಪ್ರಾಜೆಕ್ಟ್ಸ್ ತೋರಿಸಿ ತೋರಿಸಿ ಅಂತ. ಆ ಥರ ಒಂದು ನೀವು ರೆಸ್ಪಾನ್ಸ್ ಒಂದು ಬಿಲ್ಡ್ ಮಾಡಿದ್ದೀರ ಅಂತ ಗೊತ್ತಾಯಿತು. kites ಕಂಪನಿ ಅಂದರೆ ತುಂಬ ಜನ ಗೊತ್ತಿರುತ್ತೆ ಆಲ್ರೆಡಿ.
ಲಾಸ್ಟ್ ಟೈಮ್ ಕೂಡ ಹೇಳಿದ್ರಿ ಸರ್. ಇವಾಗ ಹೊಸ ಪ್ರಾಜೆಕ್ಟ್ ಕೂಡ ಬಂದಿದ್ದೀವಿ. ಇದು ಎಲ್ಲಿ ಇರೋದು ಸರ್ ಪ್ರಾಜೆಕ್ಟ್ ಇದು?
ಸರ್, ಇದು ಬನಶಂಕರಿ 6th stage second ಬ್ಲಾಕಲ್ಲಿರುವಂಥ ಮನೆ.
ಓಕೆ.
ಕಸ್ಟಮರ್ ಹೆಸರು ಬಂದು ಅನಂತ ಪದ್ಮನಾಭ ಅಂಥೇಳಿ.
ಹಾಂ ಹಾಂ
ಸೊ ಈಗ ನಾವು ನೋಡ್ತಾ ಇರೋದು east facing duplex house.
East face duplex house.
Yes
ಇದು ಫುಲ್ಲು ವಾಸ್ತು ಪ್ರಕಾರನೇ ಎಲ್ಲ ಮಾಡಿರೋದು.
sir, 100%.
ಇದು ಟೋಟಲ್ ಎಷ್ಟು ಕನ್ಸ್ಟ್ರಕ್ಷನ್ ಕಾಸ್ಟ್ ಆಗಿದೆ ಸರ್?
ಸರ್, ಇದು 35 ಚದರ ಬರುತ್ತೆ. ಸೊ ರಫ್ ಆಗಿ ಒಂದು 70 ಲ್ಯಾಕ್ಸ್ವರೆಗೂ ಬಂದಿರುತ್ತೆ. ಸೊ ಅದಾದಮೇಲೆ ಓನರು ಒಂದು ಸ್ವಲ್ಪ ಎಕ್ಸ್ಟ್ರಾಸ್ ಏನಾದರೂ ಬೇಕು ಅಂತಂದವಾಗ ಮಿಸ್ಲೇನಿಯಸ್ ಐಟಮ್ ಅಂತ ಕರಿತೀವಿ, ಅದಕ್ಕೆ ಬೇರ್ ಮಾಡಿಬಿಟ್ಟು ಮಾಡಿಸ್ಕೊಂಡಿರ್ತಾರೆ.
ಹಾಂ ಹಾಂ ಓಕೆ. ಸೊ ಇವಾಗ ಪ್ರಾಜೆಕ್ಟ್ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ನೋಡೋಣ ಬನ್ನಿ ಸರ್. ಎಂಟ್ರೆನ್ಸು ಎಲಿವೇಶನ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಸರ್.
ಎಸ್ ಸರ್, ಪ್ಯಾಕೇಜಲ್ಲಿ ಇನ್ಬಿಲ್ಟ್ ಆಗಿ 5 ಫೀಟ್ ಹೈಟು ಡೆಪ್ತ್ ಇರೋವಂಥ ಗೇಟು ಪ್ಯಾಕೇಜಲ್ಲೇ ಬಂದಿರುತ್ತೆ. ಸಮ್ಟೈಮ್ಸ್ ಓನರ್ ನನಗೆ 10 ಅಡಿ ಬೇಕು ಅಂತಂದವಾಗ ಅಲ್ಲೇ ಸೈಟಲ್ಲೇ ಎಕ್ಸ್ಟ್ರಾ ಬೇರ್ ಮಾಡಿಬಿಟ್ಟು ಮಾಡಿಸ್ಕೋತಾ ಇರ್ತಾರೆ. ನಾವಿಲ್ಲಿ ಕಾಂಬಿನೇಷನಲ್ಲಿ ಮಾಡಿರೋವಂಥದ್ದು ಆ್ಯಕ್ಚುಲಾಗಿ ಇಲ್ಲೊಂದು ಟ್ರೈ ಮಾಡಿರೋದು, ನಾವು ಎಕ್ಸ್ಟರ್ನಲ್ ವಾಲ್ಗೆನೆ ಪಾಲಿಶ್ ಥರ ಪೇಂಟ್ ಮಾಡಿ ಮಾಡಿರೋವಂಥದ್ದು.
ಆ್ಯಕ್ಚುಲಿ ಅದು ವುಡನ್ ಥರನೇ ಕಾಣಿಸುತ್ತೆ ಹೇಳಬೇಕಂದ್ರೆ.
ವುಡನ್ ಥರನೇ ಕಾಣಿಸ್ತಾ ಇದೆ, ಬಟ್ ಪೇಂಟ್ರ್ ಕಡೆ ಒಂದು ಸತಿ ಟ್ರೈ ಮಾಡೋಣ ಅಂತ ಮಾಡಿಸಿದ್ವಿ.
ಹಾಂ,
ಸೊ ಅದು ನಮಗೆ ಫೆಂಡರ್ ಮ್ಯಾಕ್ಸ್ ಶೀಟ್ ಥರನೇ, ಬಟ್ ಅದು ಪೇಂಟಲ್ಲಿ ಮಾಡಿರೋವಂಥದ್ದು.
ನೀಟಾಗಿ ಫಿನಿಶಿಂಗ್ ಬಂದಿದೆ ಆ್ಯಕ್ಚುಲಿ.
ಎಸ್ ಸರ್. ಸಿ ಮೇಲ್ಗಡೆ ನಾವು ರೂಫಲ್ಲಿ ಸೀಲಿಂಗ್ ನೋಡಿದರೆ ಅಲ್ಲೂ ಫೆಂಡರ್ ಮ್ಯಾಕ್ಸ್ ಶೀಟ್ ಹಾಕಿದ್ದೀವಿ. ಅದಕ್ಕೆ ಇದಕ್ಕೆ ಕಾಂಟ್ರಾಸ್ಟ್ ಆಗಲಿ ಅಂತ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಮತ್ತೆ ಫೆಂಡರ್ ಮ್ಯಾಕ್ಸ್ ಶೀಟ್ ಹಾಕಿರುವಂಥದ್ದು ಬೀಮ್ ಬಾಟಮಲ್ಲಿ. ಅದು ಬಿಟ್ಟರೆ ಸೈಡ್ ಪೂರ್ತಿ ನಾವು ಟೆಕ್ಸ್ಚರ್ ಪೇಂಟಲ್ಲೇ ಮ್ಯಾಚ್ ಮಾಡಿದ್ದೀವಿ.
ಹಾಂ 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 ಹ್ಞೂ ಹ್ಞೂ
ಸೊ ಇಲ್ಲಿ front SS railing with SS gate ಬಂದಿದೆ.
ಹಾಂ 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 ಓಕೆ ಸರ್. ಇಲ್ಲಿ ಸ್ಟೋನ್ ಕ್ಲಾಡಿಂಗ್ ಬರುತ್ತೆ.
ಎಸ್ ಸರ್, ಇಲ್ಲಿ ಡೆಕೋರೇಟಿವ್ ಟೈಲ್ಸ್ ಹಾಕಿದ್ದೀವಿ, ಸ್ಟೋನ್ ಕ್ಲ್ಯಾಡಿಂಗು. ಸೊ ನೇಮ್ ಬೋರ್ಡ್ ಪಕ್ಕ ಇಲ್ಲಿನೂ ಅದೇ ಥರ ಮ್ಯಾಚಿಂಗ್ ಆಗಲಿ ಎಲಿವೇಷನ್ಗೆ ಅಂತ ಹಾಕಿರುವಂಥದ್ದು.
ಹ್ಞೂ
ಸೊ ಜಸ್ಟ್ ಒಂದು ಗ್ರನೈಟ್ ಬಾರ್ಡರ್ನ ಬೀಡಿಂಗ್ ಥರ ಕೊಟ್ಟಿದ್ದೀವಿ, ಇಲ್ಲಿ ಕಾಣಿಸ್ತಾ ಇರ್ಬೋದು.
ಓಕೆ. ಹಾಂ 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 ಓಕೆ.
ಜಸ್ಟ್ ಲುಕ್ಕು ಮ್ಯಾಚ್ ಆಗಲಿ ಅನ್ನೋ ಉದ್ದೇಶಕ್ಕೆ.
ಸೊ ಎಲ್ಲನೂ ಮ್ಯಾಚಿಂಗ್ ಮಾಡಿನೇ ಮಾಡಿದ್ದೀವಿ.
Yes sir.
Okay okay, super sir. Next parking ಬಂದರೆ ಎಷ್ಟು ಸ್ಪೇಸು ಅದು ಬಿಟ್ಟಿದೆ?
ಸರ್, ಜಸ್ಟ್ ಇಲ್ಲಿ ಒಂದು ಸರ್ವೆಂಟ್ ಕ್ವಾರ್ಟರ್ಸ್ ಥರ ಮಾಡ್ಕೊಂಡಿದ್ದಾರೆ. ಜಸ್ಟ್ ಒಂದು ರೂಮು ಒಂದು ಟಾಯ್ಲೆಟ್ ಥರ. ಸೊ ಅಲ್ಲಿ ಯಾರೂ ಸ್ಟೇ ಮಾಡ್ತಾ ಇಲ್ಲ. ಅದು ಬಿಟ್ಟು ನಮಗೆ ಮಿಕ್ಕಿರೋ ಎಲ್ಲ ಏರಿಯಾ ಆಲ್ಮೋಸ್ಟ್ ಅಲ್ಲಿ 800 ಸ್ಕ್ವೇರ್ ಫೀಟ್ ಬರ್ತಾ ಇದೆ. ಆ 800 ಸ್ಕ್ವೇರ್ ಫೀಟು ಪೂರ್ತಿ ಕಾರ್ ಪಾರ್ಕಿಂಗಿಗೆ ಅಂತಲೇ ಮಾಡಿರುವಂಥದ್ದು.
ಓಕೆ, ಎಷ್ಟು ಪಿಲ್ಲರ್ ಬಂದಿದೆ ಸರ್ ಟೋಟಲ್?
ಸರ್, 30-40 ಅಂದರೆ ಜನರಲ್ ಆಗಿ 12 ಪಿಲ್ಲರ್ಸ್ ಬಂದೇ ಬರುತ್ತೆ. ಬಟ್ ನಾವು kites ಅವ್ರು ಏನು ಮಾಡ್ತೀವಿ, ಪ್ರತಿಯೊಂದು ಬಿಲ್ಡಿಂಗಿಗೂ SBC test ಅಂತ ಮಾಡಿಸ್ತೀವಿ. SBC ಅಂದರೆ safe bearing capacity of soil. Soil test ಮಾಡಿ ಅದು ಸ್ಟ್ರಕ್ಚರಲ್ ಡಿಸೈನ್ಗೆ ಹೋಗಿ ಆ ಸ್ಟ್ರಕ್ಚರಲ್ ಡಿಸೈನ್ ಪ್ರಕಾರನೇ ಎಕ್ಸಿಕ್ಯೂಷನ್ ಆಗುತ್ತೆ. ಸೇಮ್ ಅದೇ ಥರ ಇದು ಆಲ್ಮೋಸ್ಟ್ ಆಲ್ 12 ಪಿಲ್ಲರ್ಸ್ ಬಂದಿರುವಂಥದ್ದು.
ಓಕೆ ಓಕೆ, ಇಲ್ಲಿ ಬೋರ್ವೆಲ್ದು ಮತ್ತು ಎಲ್ಲ ಟ್ಯಾಂಕ್ ಕೆಪಾಸಿಟಿ ಎಷ್ಟು ಬರ್ಬೋದು ಸರ್?
ಸರ್, ಇಲ್ಲಿ ಬೋರ್ವೆಲ್ಲು ಆ್ಯಕ್ಚುಲಾಗಿ ಓನರ್ ಸ್ಕೋಪಲ್ಲಿ ಇರುತ್ತೆ.
ಹಾಂ ಹಾಂ
ಸೊ ಅವ್ರಿಗೆ ಎಷ್ಟಡಿ ನೀರು ಸಿಕ್ಕಿರುತ್ತೆ ಅದು ನೋಡಿಕೊಂಡು ನಾವು ಸಂಪ್ ಟ್ಯಾಂಕ್ ಕೆಪಾಸಿಟಿ ಈ ಮನೆಗೆ 10,000 ಲೀಟ್ರ್ ಕೊಟ್ಟಿರುವಂಥದ್ದು.
ಓಕೆ ಸರ್. ಯೂಶ್ವಲಿ ಏನಂದರೆ ಪಿಲ್ಲರ್ಸ್ ಎಲ್ಲ ಬರೀ ಪೇಂಟಲ್ಲಿ ಹಂಗೆ ಫಿನಿಶಿಂಗ್ ಬಿಡ್ತಾರೆ, ಬಟ್ ಇದಕ್ಕೂ ನೀವು ಇದು ಕೊಟ್ಟಿದ್ದೀರಾ ಆ್ಯಕ್ಚುಲಿ.
ಎಸ್ ಸರ್, ಅಂದರೆ ಏನಾಗುತ್ತೆ, ಒಂದಿಷ್ಟು ಪ್ರೀಮಿಯಂ ಪ್ರಾಜೆಕ್ಟ್ಸಲ್ಲಿ ಓನರ್ ರಿಕ್ವೈರ್ಮೆಂಟ್ ಪ್ರಕಾರ ಸೊ ಗ್ರನೈಟ್ ಪರ್ಚೇಸ್ ಮಾಡೋವಾಗಲೇ ಡಿಸ್ಕಷನ್ ಆಗುತ್ತೆ.
ಹಾಂ ಹಾಂ
ಅದು ಡಿಸ್ಕಷನ್ ಪ್ರಕಾರ ನಾವು ಇಲ್ಲಿ ಗ್ರನೈಟ್ ಬಿಡಿಂಗ್ನ ಹಾಕ್ಕೊಟ್ಟಿರುವಂಥದ್ದು.
ಹಾಂ ಹಾಂ ಸೂಪರ್ ಸರ್. ನೆಕ್ಸ್ಟು ಇಲ್ಲಿ ಹಾಂ ಓಕೆ.
ಇನ್ನು ಇಲ್ಲಿ ಕಾರ್ ವಾಷಿಂಗ್ ಪಾಯಿಂಟ್ ಕೊಟ್ಟಿದೆ. ಸೊ ಜಸ್ಟ್ ವಾಷಿಂಗಿಗೆ ಬೇಕು ಅಂತ.
ಹಾಂ ಹಾಂ.
ಇಲ್ಲಿ ಏನಕ್ಕೆ ಸರ್ ಈ ಥರ ಒಂದು ಸೆಟಪ್ಪು ಅಂತ?
ಸರ್ ಇಲ್ಲ, ಏನಂದರೆ ನಾಳೆ ಪದೇ ಪದೇ ಪೇಂಟ್ ಮಾಡ್ಸೋಕ್ಕಾಗಲ್ಲ ಅಂತ ಓನರ್ ಥಾಟ್ ಇದ್ದದಕ್ಕೆ, ಸೊ ಒಂದು ಸ್ವಲ್ಪ ಪೂರ್ತಿ ಪೇಂಟೇ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಓನರು ಎಕ್ಸ್ಟ್ರಾ ಬೇರ್ ಮಾಡಿದರು.
ಹ್ಞೂ ಹ್ಞೂ
ಸೊ ಇಲ್ಲಿ ಟೈಲ್ ತೊಗೊಂಬಂದು ಟೈಲ್ನ ಪೂರ್ತಿ ಪೇಸ್ಟ್ ಮಾಡಿರುವಂಥದ್ದು.
ಓಕೆ
ಏನೇ ವಾಷಿಂಗ್ ಆದ್ರೂ ವಾಲಿಗೆ ನಮ್ಗೆ ಅದು ಸ್ಪಿಲ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ.
ಓಕೆ. ಸೊ ಇದು ಸರ್ ಕೆಳಗಡೆ?
ಸರ್ ಇದು ಆಲ್ಮೋಸ್ಟ್ ಆಲ್ ಜಸ್ಟ್ 45 ರುಪೀಸ್ದು anti skid car parking tiles.
ಹಾಂ ಹಾಂ
So 6 ton capacity ಇದೆ. ಸೊ ಆ ಥರದ್ದು ಹೌದು ಸರ್.
ಓಕೆ, 6 ಟನ್ ಕೆಪಾಸಿಟಿ. ಓ ಸೂಪರ್. ಹಾಂ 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 ಓಕೆ. ಸೊ ನೆಕ್ಸ್ಟ್
ಸೊ ಇಲ್ಲಿ ನಮಗೆ ಪ್ಯಾನಲ್ ಬೋರ್ಡ್ ಬರ್ತಾ ಇದೆ.
ಹ್ಞೂ ಹ್ಞೂ
ಸೊ ಇದು ಆ್ಯಕ್ಚುಲಾಗಿ ಪ್ಯಾಕೇಜಲ್ಲಿ ಓನರ್ ಸ್ಕೋಪ್ ಇರುತ್ತೆ.
ಓಕೆ.
ಪ್ಲಸ್ ಇಲ್ಲಿ ನಾವು ಸಿಲಿಂಡರ್ ಪ್ಲೇಸ್ ಮಾಡೋಕ್ಕೆ ಅಂತ ಮಾಡಿರುವಂಥದ್ದು. ಸೊ ಆ ಸಿಲಿಂಡರ್ದು ಒಂದು ಓನರ್ ಸ್ಕೋಪ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಅದು ಬಿಟ್ಟು ಉಳಿದಿರೋದೆಲ್ಲ ಒಂದು ಹಿಡೀ ಸಿಮೆಂಟಿಂದ ಒಂದು ಚಿಕ್ಕ ಗ್ರನೈಟ್ ಪೀಸ್ ಕೆಲಸ ಇದ್ರೂ ಕೈಟ್ ಸ್ಕೋಪಲ್ಲಿ ಬಂದಿರುತ್ತೆ.
ಹಾಂ ಹಾಂ ಬಂದಿರುತ್ತೆ. ಓಕೆ ಸರ್, ನೆಕ್ಸ್ಟು ಇಲ್ಲಿ ಲಪೋತ್ರ ಹಾಕಿರ್ತೀರಲ್ಲ?
ಎಸ್ ಸರ್, ಇಲ್ಲಿ ಲಪೋತ್ರ ಬಂದಿದೆ.
ಹಾಂ ಹಾಂ
So just double granite contrast match ಆಗಬೇಕು ಅನ್ನೋ ಉದ್ದೇಶಕ್ಕೆ ಡಾರ್ಕಿಗೆ ಅವ್ರ ಫ್ಲೋರಿಂಗ್ ಹೋಗಿರೋದು ಲೈಟ್ ಕಲರು, ಆ ಲೈಟ್ ಕಲರ್ಗೆ ಮ್ಯಾಚಿಂಗ್ ಆಗಲಿ ಅಂತ ಡಾರ್ಕ್ ಕಲರ್ ಇದು ಗ್ರನೈಟ್ ಹಾಕಿರುವಂಥದ್ದು.
ಓಕೆ. ಹಾಂ ಹಾಂ ಓಕೆ ಸರ್, ಇದೆಲ್ಲ SSA ಬರುತ್ತಲ್ಲ ಸರ್ ನಾರ್ಮಲಿ?
ಹಾಂ ಸರ್, ಇದು ಪ್ರೀಮಿಯಂ ಪ್ಯಾಕೇಜಲ್ಲಿ SS ರೇಲಿಂಗೇ ಬಂದಿರುತ್ತೆ ಡಿಫಾಲ್ಟಲ್ಲಿ.
ಹಾಂ ಹಾಂ
ಸಪೋಸ್ ಒಂದಿಷ್ಟು ಜನ ಮೀಡಿಯಂ ಪ್ಯಾಕೇಜ್ ಚೂಸ್ ಮಾಡ್ಕೊಂಡಿದ್ರು ಅದನ್ನ ಅಪ್ಗ್ರೇಡೇಷನ್ ಮಾಡ್ಕೊಳ್ಳೋವಂಥ ಆಪ್ಷನ್ನ ನಾವು ಕೊಟ್ಟಿರ್ತೀವಿ.
Super sir. Actually ಏನಂದರೆ ಮನೆ ಒಳಗೆ ಎಂಟ್ರೆನ್ಸಲ್ಲಿ ಬಂದಿದ ತಕ್ಷಣ ಇದೇ ಹೈಲೈಟು, ಆ ಥರ ಒಂದು ಫಿನಿಶಿಂಗ್ ಕೊಟ್ಟಿದ್ದೀರಾ.
Yes sir.
ಇದು Paint ಮಾಡಿರೋದಾ ಅಥವಾ ಸ್ಟೋನ್ಸೇ?
Yes sir. ಇಲ್ಲ ಇಲ್ಲ ಇಲ್ಲ, ಇದು ಸ್ಟೋನ್ ಕ್ಲಾಡಿಂಗ್ ಮಾರ್ಕೆಟಲ್ಲಿ ರೆಡಿಮೇಡ್ ಅವೈಲಬಿಲಿಟಿ ಇರುತ್ತೆ. ಅದಕ್ಕೆ ನಾವು ಎಪಾಕ್ಸಿ ಪಾಲಿಷ್ ಮಾಡಿದ್ದೀವಿ.
ಓಕೆ
ಸೊ ಆ ಡಾರ್ಕ್ನೆಸ್ಸು ಮತ್ತು ಆ ರಿಚ್ನೆಸ್ ಬರಲಿ ಅನ್ನೋ ಉದ್ದೇಶಕ್ಕೆ ಮಾಡಿರುವಂಥದ್ದು.
ಓಕೆ ಓಕೆ ಸರ್. ಇದು 3 ಫೀಟ್ ಬರುತ್ತಲ್ಲ?
ಎಸ್ ಸರ್, ಇದು ಕಂಪ್ಲೀಟ್ 3 ಫೀಟ್ ವಿಡ್ತು ಬಂದಿರುವಂಥದ್ದು.
ಹಾಂ ಹಾಂ ಓಕೆ.
ತಿರ್ಗಾ ಇಲ್ಲಿ ಹೋದರೆ ಒಂದು ಸೇಫ್ಟಿ ಡೋರ್ ಬಂದಿದೆ.
ಓ, ಹೆವಿ ಗೇಜ್ ಇದೆ ಆ್ಯಕ್ಚುಲಿ ಇದು ನೋಡಬೇಕಾದ್ರೆ.
ಎಸ್ ಸರ್, ಇದನ್ನು ಓನರೇ ಬೇರ್ ಮಾಡ್ಬಿಟ್ಟು ಮಾಡಿಸ್ಕೊಂಡಿರ್ತಾರೆ.
ಹಾಂ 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 ಓಕೆ. So next ಹಾಂ ಹಾಂ ಸೂಪರ್ ಸರ್.
Entrance. Yes sir.
ಎಂಟ್ರೆನ್ಸಿಗೆ ಬಂದಾಗಲೇ ಯೂಶ್ವಲಿ ಒಂದು ತುಂಬ ಜನ ಹೈಲೈಟ್ ಆಗಬೇಕು ಅಂತ ಕೇಳ್ತಾರೆ.
Yes sir.
So ಇಲ್ಲಿಂದ ಎಂಟ್ರೆನ್ಸಲ್ಲಿ ಏನೇನು ಮಾಡಿದ್ದೀರಾ ಸರ್?
ಸರ್ ಇಲ್ಲಿ ಬೀಮ್ ಬಾಟಮ್ ಬಂದಿದ್ದಕ್ಕೆ ಆ ಪೋರ್ಷನ್ ಮಾತ್ರ ಒಳಗಡೆ ಹೋಗಿತ್ತು, ಅದಕ್ಕೆ ಮ್ಯಾಚ್ ಆಗಲಿ ಅಂತ ಫೆಂಡರ್ ಮ್ಯಾಕ್ ಶೀಟ್ ಮಾಡಿರುವಂಥದ್ದು ಸರ್ ಇದು.
ಓಕೆ. ಹಾಂ ಹಾಂ okay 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 super. So ಇಲ್ಲಿ ಕೂಡ ಫೆಂಡರ್ ಮ್ಯಾಟ್.
ಇಲ್ಲಿ ಎಸ್ ಸರ್, ಇಲ್ಲೂ ಮ್ಯಾಚಿಂಗ್ ಬರಲಿ ಅಂತ ಫೆಂಡರ್ ಮ್ಯಾಕ್ ಶೀಟ್ ಹಾಕಿರುವಂಥದ್ದು.
ಹಾಂ ಹಾಂ ಓಕೆ.
ಪ್ಲಸ್ ಇದು ಒಂದು ಚಿಕ್ಕು ಸ್ಪರ್ಲ್ ಅಂತ ಗ್ರನೈಟು.
ಹ್ಞೂ ಹ್ಞೂ
ಸೊ ಆ ಗ್ರನೈಟ್ನ ನಾವಿಲ್ಲಿ ಪ್ಲೇಸ್ ಮಾಡಿರುವಂಥದ್ದು.
ಓಕೆ ಸರ್, ಎಂಟ್ರೆನ್ಸಲ್ಲಿ ಇದು ಯಾವ ವುಡ್ ಬರುತ್ತೆ ಸರ್?
ಸರ್ ಇದು ಮೇನ್ ಡೋರು ರೆಗ್ಯುಲರ್ ಆಗಿ ನಮ್ಮದು ಟೀ ಕುಡ್ಡೆ ಬರುತ್ತೆ ಎಲ್ಲ ಪ್ಯಾಕೇಜ್ ಇದ್ದರೂ ಕೂಡ.
ಹಾಂ ಹಾಂ ಓಕೆ.
ಬಟ್ ವುಡ್ ಸೆಲೆಕ್ಷನ್ ಅಂತ ಹೋದವಾಗ ಮರ ಇಷ್ಟು ದಪ್ಪ ಇದ್ದರೆ ಒಂದು ರೇಟ್ ಇರುತ್ತೆ, ಮರ ಇಷ್ಟು ದಪ್ಪ ಇದ್ದರೆ ಒಂದು ರೇಟ್ ಇರುತ್ತೆ, ಮರದ ಮೇಲ್ಗಡೆ ಇರೋ ಗ್ರೇನ್ಸ್ ಮೇಲ್ಗಡೆ ರೇಟ್ ವೇರಿಯೇಷನ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಾವು ಕಸ್ಟಮರ್ ಸೆಲೆಕ್ಷನ್ ಕರ್ಕೊಂಡು ಹೋದವಾಗ ಅವ್ರಿಗೆ ಇದೇ ಥರ ಬೇಕು, ಇಷ್ಟೇ ವುಡ್ ಸೆಕ್ಷನ್ ಬೇಕು ಅಂತ ಕೇಳಿದವಾಗ ಕಸ್ಟಮರ್ ಏನು ಮಾಡ್ತಾರೆ, ಆ ವುಡ್ ಸೆಲೆಕ್ಷನ್ ಮೇಲ್ಗಡೆ ನಮ್ಮದೊಂದು ಬಜೆಟ್ ಇರುತ್ತೆ, ಆ ಬಜೆಟದ ಮೇಲ್ಗಡೆ ಬೇಕು ಅಂದರೆ ಅವ್ರು ಎಕ್ಸ್ಟ್ರಾ ಬೇರ್ ಮಾಡಿಬಿಟ್ಟು ತೊಗೊಂಡಿರ್ತಾರೆ.
ಹ್ಞೂ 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 Okay sir, super. Next ಮನೆ ಒಳಗೆ ಹೋಗೋಣ.
ಎಸ್ ಸರ್, ಬನ್ನಿ.
ಮೇಯ್ನ್ ಏನಂದರೆ ಎಲ್ಲ ಮನೆಗೂ ಹಾಲ್ ಒಂದು ಹೈಲೈಟ್ ಆಗಿರುತ್ತೆ.
Yes sir.
So ಇಲ್ಲಿ ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಹಾಲ್ ಅಂತೂ.
ಎಸ್ ಸರ್, ನಮಗಿಲ್ಲಿ ಆಲ್ಮೋಸ್ಟ್ ಆಲ್ 16 ಅಡಿಗೆ 20 ಅಡಿ ಬಂದಿರುವಂಥದ್ದು ಹಾಲ್ ಸ್ಪೇಸು.
ಹಾಂ ಹ್ಞೂ ಹ್ಞೂ ಓಕೆ
ಇಲ್ಲಿ ದೇವಮೂಲೆಯಲ್ಲಿ ಅವರು ಪೂಜಾ ರೂಮ್ ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡಿಸ್ಕೊಂಡಿರುವಂಥದ್ದು. ಆಲ್ಮೋಸ್ಟ್ ಆಲ್ ಇದು 6 by 6 dimension ಬಂದಿದೆ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಒಬ್ಬರು ಇಲ್ಲ ಇಬ್ಬರು ಆರಾಮಾಗಿ ಕೂತ್ಕೊಂಡು ಪೂಜೆ ಮಾಡ್ಕೊಳ್ಳುವಂಥದ್ದು.
ಹಾಂ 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 ಓಕೆ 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 ಸರ್, ಇಲ್ಲಿ ಏನೇನೆಲ್ಲ ಬಂದಿದೆ ಸರ್?
ಸರ್, ಇಲ್ಲಿ ಆಲ್ಮೋಸ್ಟ್ ಆಲ್ ಇದು ವೈಟ್ ಕಲರ್ ಟೈಲ್ ಹಾಕಿದ್ವಿ 2x4ದು.
ಓಕೆ.
ಅದಕ್ಕೆ ನಾವು ಇಲ್ಲಿ ಟೀ ಪಟ್ಟಿ ಅಂತ ಕರಿತೀವಿ, ಗೋಲ್ಡನ್ ಟೀ ಪಟ್ಟಿನ ಹಾಕಿರುವಂಥದ್ದು, ಆ ರಿಚ್ನೆಸ್ ಹೈಲೈಟ್ ಆಗಲಿ ಅಂತ.
ಹಾಂ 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 ಓಕೆ.
ಇನ್ನು ಇಂಟೀರಿಯರ್ ಪೋರ್ಷನಲ್ಲಿ ಇವರು ಮಾಡಿಸ್ಕೊಂಡಿರುವಂಥದ್ದು.
ಹಾಂ ಹಾಂ ಸೂಪರ್ ಸರ್. ನೆಕ್ಸ್ಟು ಮನೆ ಒಳಗೆ ವೆಂಟಿಲೇಷನ್ ಅಂದರೆ ಎಲ್ಲ ಕಡೆನೂ ಕಿಟಕಿಗಳು ಕಾಣಿಸ್ತಾ ಇದೆ, ಮತ್ತು ಗಾಳಿ ಬೆಳಕು ಎಲ್ಲನೂ ಇದೆ.
ಎಸ್ ಸರ್. ಇಲ್ಲ, ಆ್ಯಕ್ಚುಲಾಗಿ ಬಿಲ್ಡಿಂಗು ಸ್ಟ್ರೆಂತ್ ಬರೋದೇ ವೆಂಟಿಲೇಷನ್ ಪ್ರಾಪರಾಗಿದ್ದವಾಗ. ಯಾವ ಮನೆಗೆ ಗಾಳಿ ಬೆಳಕು ಸಫಿಷಿಯೆಂಟ್ ಬರ್ತಾ ಇರುತ್ತೆ, ಆ ಬಿಲ್ಡಿಂಗ್ ಡ್ಯೂರಬಿಲಿಟಿ ಕೂಡ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಸೊ ಹೀಗಾಗಿ ನಮ್ಮ ಆರ್ಕಿಟೆಕ್ಟ್ಸು ಕಸ್ಟಮರ್ ಜೊತೆ ಕೂತ್ಕೊಂಡು ಮಾತಾಡಿ ಕ್ರಾಸ್ ವೆಂಟಿಲೇಷನ್ ಆಗಿರ್ಬೋದು ಅಥವಾ ವೆಂಟಿಲೇಷನ್ ಆಗಿರ್ಬೋದು ಅಥವಾ ಈ ಥರ ಡಬಲ್ ಹೈಟ್ ಆಗಿರ್ಬೋದು, ಇದನ್ನು ಮುಂಚೆನೇ ಡಿಸ್ಕಷನ್ ಮಾಡಿ ಪ್ಲ್ಯಾನ್ ಟೈಮಲ್ಲಿ ಮಾಡಿಕೊಟ್ಟಿರ್ತೀವಿ.
ಹ್ಞೂ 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 Okay sir, super. Next ಇಲ್ಲಿ ಬರಬೇಕಾದ್ರೆ ನೆಕ್ಸ್ಟು ಕಿಚನ್ ಏರಿಯಾ ಬಂದ್ಬಿಡುತ್ತೆ.
ಎಸ್ ಸರ್. ಇನ್ನು ಅಗ್ನಿಮೂಲೆ ಅಂತ ಬಂದರೆ ನಮಗೆ ಇಲ್ಲಿ ಅಡುಗೆ ಮನೆ ಬರುತ್ತೆ. ಸೊ ಅಡುಗೆ ಮನೆಯೂ ಸ್ವಲ್ಪ ಸ್ಪೇಷಿಯಸ್ ಆಗಿರಲಿ ಅನ್ನೋ ಉದ್ದೇಶಕ್ಕೆ ಒಂದು 10 by 10 ಅಡುಗೆ ಮನೆ ಬಂದಿರುವಂಥದ್ದು ಇದು.
ಓಕೆ. ಹ್ಞೂ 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 ಹ್ಞೂ
ಕಂಪ್ಲೀಟಾಗಿ 10 feet by 10 feet ಇಲ್ಲಿ ಬರುತ್ತೆ. ಸೊ ಇಲ್ಲಿ ಒಂದು ಚಿಕ್ಕದಾಗಿ ಪಕ್ಕಕ್ಕೆ ಡೈನಿಂಗ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಒಂದು ಕ್ರಾಕರಿ ಯೂನಿಟ್ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ ಸರ್. ಹಾಂ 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 ಸೂಪರ್ ಸರ್.
ಇಲ್ಲಿ ಈ ಮನೆಗೆ ಯುಟಿಲಿಟಿ ಬೇಕು ಅಂತ ಡಿಸ್ಕಷನ್ ಮಾಡಿದವಾಗ ಸೊ ಇಲ್ಲಿ ಒಂದು ಯುಟಿಲಿಟಿನ ಸಪ್ರೇಟಾಗಿ ಮಾಡಿರುವಂಥದ್ದು.
ಹ್ಞೂ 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 ಹ್ಞೂ
ಸೊ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಅದು ಇದು ಎಲ್ಲ ಇದ್ರೂ ಸೊ ಇದೆಲ್ಲ ನಮ್ಮ ಸ್ಕೋಪಲ್ಲೇ ಬಂದಿರುತ್ತೆ.
okay ಓಕೆ ಸರ್, ಸೂಪರ್. ನೆಕ್ಸ್ಟ್ ಇವಾಗ ಲೈಕ್ ಕಿಚನಲ್ಲಿ ಏನೇನೆಲ್ಲ ಬಂದಿದೆ ಸರ್?
ಸರ್, ಕಿಚನಲ್ಲಿ ಸಿಂಕು, ಟ್ಯಾಪು ಮತ್ತು ಈ ಗ್ರನೈಟು ಎಲ್ಲ ನಮ್ಮ ಸ್ಕೋಪಲ್ಲೇ ಬಂದಿರುತ್ತೆ.
ಇಲ್ಲ. ಹ್ಞೂ ಹ್ಞೂ
ಓನ್ಲಿ ಇಂಟೀರಿಯರ್ ಪಾರ್ಟು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿರಲ್ಲ. ಸೊ ಅದನ್ನು ಅವ್ರ ಓನರ್ ಇಂಟೀರಿಯರ್ ನಮ್ಮದು ಟೀಮ್ ಇರುತ್ತೆ.
ಇನ್ಕ್ಲೂಡ್ ಆಗಿರೋದು.
ಸೊ ಇದನ್ನು ನಾವು ಇಂಟೀರಿಯರ್ ಮಾಡೋದು ನಮ್ಮ ಟೀಮೇ.
ಓಕೆ. ಹಾಂ ಹಾಂ
ಸೊ ಕಸ್ಟಮರ್ ಜೊತೆ ರಿಕ್ವೈರ್ಮೆಂಟ್ ಪ್ರಕಾರ ಮಾಡಿಕೊಡೋದಿರುತ್ತೆ.
ಓಕೆ ಓಕೆ ಸರ್. ನೆಕ್ಸ್ಟ್ ಇವಾಗ ಇಲ್ಲಿ ಕೂಡ ಡೈನಿಂಗ್ ಏರಿಯಾ ಆಯಿತು ನೋಡಿದ್ವಿ.
ನೆಕ್ಸ್ಟು ಎಸ್ ಸರ್, ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಒಂದು ಗೆಸ್ಟ್ ಬೆಡ್ರೂಮ್ ಮಾಡಿದೆ, ಪ್ಲಸ್ ಒಂದು ಕಾಮನ್ ಟಾಯ್ಲೆಟ್ ಕೊಟ್ಟಿರುವಂಥದ್ದು.
ಓಕೆ. ಹಾಂ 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 ಹಾಂ
ಸೊ ಈ ಗೆಸ್ಟ್ ಬೆಡ್ರೂಮ್ ಬಂದು ಆಲ್ಮೋಸ್ಟ್ ಆಲ್ ನಮಗೆ ಕ್ಲಿಯರ್ ಆಗಿ 10 by 10 ಮಾಡಿರುವಂಥದ್ದು.
10 by 10 ಬರುತ್ತೆ dimension.
Yes sir,
Okay okay. So ಇಲ್ಲಿ ಕೂಡ ವಾರ್ಡ್ರೋಬ್ಸ್ ಎಲ್ಲ.
ವಾರ್ಡ್ರೋಬ್ನ ಮಾಡಿಕೊಟ್ಟಿರುವಂಥದ್ದು.
ಹಾಂ ಹಾಂ ಸೂಪರ್ ಸರ್. ಹ್ಞೂ
ಇಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಇದೆ.
ಹ್ಞೂ ಹ್ಞೂ
ಸೊ ಕಾಮನ್ ಟಾಯ್ಲೆಟು ಅದಕ್ಕೆ ವಾಶ್ Basin ಅಂತ ಔಟ್ಸೈಡ್ ಮಾಡಿಸ್ಕೊಂಡಿರೋವಂಥದ್ದು.
wash basin. Okay okay. So ಇದು ಕೂಡ ನಾವು ಮೇಲ್ಗಡೆ ತನಕ ಫುಲ್ಲು ಗ್ರಾನೈಟೇ ಬರುತ್ತಲ್ಲ ಸರ್?
ಹಾಂ, ಅಂದರೆ ಏನಾಗಿರುತ್ತೆ, ನೀರು ಸ್ಪಿಲ್ ಆಗಬಾರ್ದು ಅಂತ ಒಬ್ಬೊಬ್ರಿಗೆ ಓನರ್ದು ಒಂದೊಂದು ರಿಕ್ವೈರ್ಮೆಂಟ್ ಇರುತ್ತೆ.
ಓಕೆ.
ಸೊ ಅದ್ರ ಪ್ರಕಾರ ಅವರು ಮಾಡಿಸ್ಕೊಂಡಿರ್ತಾರೆ.
ಹಾಂ ಹಾಂ ಸೊ ಫಿಟ್ಟಿಂಗ್ಸ್ ಎಲ್ಲ ಯಾವ್ದು ಬರುತ್ತೆ ಸರ್ ನಿಮಗೆ?
ಸರ್, ಏನಾಗುತ್ತೆ, ಒಂದೊಂದು ಪ್ಯಾಕೇಜಿಗೆ ಒಂದೊಂದು ರೇಟ್ ಅಂತ ಕೊಟ್ಟಿರ್ತೀವಿ. ಸೊ ಪ್ರೀಮಿಯಂ ಪ್ಯಾಕೇಜ್ ಇದ್ದವಾಗ ಮ್ಯಾಂಡೇಟರಿ ಆಲ್ಮೋಸ್ಟ್ ಆಲ್ ಜಾಗ್ವಾರ್ ಫಿಟ್ಟಿಂಗ್ಸೇ ಹೋಗ್ತಾರೆ.
ಹ್ಞೂ ಹ್ಞೂ ಜಾಗ್ವಾರೇ ಬರುತ್ತೆ. ಹಾಂ ಹಾಂ
ಓನ್ಲಿ ಸಿರಾಮಿಕ್ ಐಟಮ್ನ ಬ್ರ್ಯಾಂಡ್ನ ನೋಡ್ತಾರೆ, ಅಂದರೆ ಪ್ಯಾರಿವೇರ್ ಹಿಂಡ್ವೇರ್ ಹೋಗ್ತಾರೆ. ಬಟ್ ಎಲ್ಲ ಟ್ಯಾಪ್ಸು, ಶವರ್ ಯೂನಿಟು ಅದೆಲ್ಲನೂ 100% ಜಾಗ್ವಾರೇ ಹೋಗಿರ್ತಾರೆ.
Okay sir, super. Next ಇವಾಗ
ಇನ್ನು ಡ್ಯೂಪ್ಲೆಕ್ಸ್ ಹೌಸ್ ಮೇಲ್ಗಡೆ ಹೋಗೋಕ್ಕಿರೋದ್ರಿಂದ ಇಲ್ಲಿ ಚೈನ್ ಟೈಪ್ ಸ್ಟೇಕೇಸ್ ಮಾಡ್ಕೊಂಡಿರುವಂಥದ್ದು.
ಹಾಂ ಹಾಂ
ಅಂದರೆ ಚೈನ್ ಟೈಪ್ ಅಂದರೆ ನಮಗೆ ಸ್ಟೆಪ್ ಬೈ ಸ್ಟೆಪ್ ಬರಲಿ ಅಂತ.
ಓಕೆ. ಹಾಂ ಹಾಂ ಓಕೆ
ಇನ್ನು SS railing without glass ನಮ್ಮ ಪ್ಯಾಕೇಜಲ್ಲಿ ಇದ್ದಿದ್ದು.
ಓಕೆ ಸೂಪರ್ ಸರ್.
ಸೊ ಅದರಲ್ಲೂ ಮಾಡೆಲ್ ಇರುತ್ತೆ.
ನೆಕ್ಸ್ಟು ಇಲ್ಲಿ ಕೂಡ ಫ್ರಂಟ್.
ಸರ್, ಇಲ್ಲಿ ಕಾರಿಡಾರ್ ಏರಿಯಾನ ಒಂದು ಕ್ರಿಯೇಟ್ ಮಾಡೋಣ ಅಂತ ಇಂಟೀರಿಯರ್ ಜೊತೆ ಡಿಸ್ಕಷನ್ ಮಾಡಿದವಾಗ ಇಲ್ಲಿ POPಗೆನೆ ವುಡನ್ ಪಾಲಿಶ್ ಮಾಡಿರುವಂಥದ್ದು.
ಹಾಂ ಓಕೆ. ಹಾಂ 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 ಹಾಂ
ಇದು ಕೂಡ ವುಡ್ನ ಮ್ಯಾಚ್ ಆಗಲಿ ಅನ್ನೋ ಉದ್ದೇಶಕ್ಕೆ.
Okay okay sir, super.
ಸೇಮ್ ಇಲ್ಲಿ ಏನು ಔಟ್ಸೈಡ್ ನಾವು ಹಾಕಿದ್ವಲ್ಲ, ಅದೇ ಗ್ರಾನೈಟ್ನ ಇಲ್ಲಿ ಕಾಂಟ್ರಾಸ್ಟ್ನ ಮ್ಯಾಚ್ ಮಾಡಿರುವಂಥದ್ದು.
ಹ್ಞೂ ಹ್ಞೂ ಓಕೆ ಸರ್, ನೆಕ್ಸ್ಟ್ ಇದು SS with wooden ಇದು ಕೊಟ್ಟಿದ್ದೀರಲ್ಲ.
ಫಿನಿಶ್ ಇರುವಂಥ ರೇಲಿಂಗು ನಮ್ಮದು ಪರ್ ರನ್ನಿಂಗ್ ಫೀಟಿಗೆ 700 ರುಪೀಸ್ ಅಂತ ಇರುತ್ತೆ.
ಹಾಂ ಹಾಂ
ಸೊ ಡಿಸೈನ್ ಸೆಲೆಕ್ಷನ್ ಅಂತ ಬಂದವಾಗ ಅದೇನಾದರೂ ಎಕ್ಸ್ಟ್ರಾ ಆದರೆ, ಸೊ ಕಸ್ಟಮರು ಅಲ್ಲಿ ಡಿಸ್ಕಷನ್ ಮಾಡಿಬಿಟ್ಟು ಆ ಎಕ್ಸ್ಟ್ರಾ ಬೇರ್ ಮಾಡಿಬಿಟ್ಟು ಮಾಡಿಸ್ಕೊಂಡಿರ್ತಾರೆ.
ಓಕೆ. ಹಾಂ ಹಾಂ ಹ್ಞೂ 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 Okay sir, super.
ಇಲ್ಲಿ ವೆಂಟಿಲೇಷನ್ ನಮಗೆ ಗಾಳಿ ಬೇಡ, ಬೆಳಕು ಮಾತ್ರ ಬೇಕು ಅಂತ ಇದ್ದಿದ್ದಕ್ಕೆ ಸೊ ದೊಡ್ಡದಾಗಿ ವಿಂಡೋ ಕೊಟ್ಟರೆ ನಮ್ಗೆ ಯಾಕೆಂದರೆ ಇಲ್ಲಿ ಬೀಮ್ ಬಂದಿದೆ, ಆ ಉದ್ದೇಶಕ್ಕೆ ಕೆಳಗಡೆ ಒಂದು ಪ್ರಾಪರಾಗಿ ವೆಂಟಿಲೇಷನ್ ಮಾಡಿಕೊಂಡು ಔಟ್ಸೈಡಿಂದ UPVC Windows fix ಮಾಡ್ಕೊಂಡಿರುವಂಥದ್ದು.
ಹಾಂ ಹಾಂ okay, super sir. Okay, so ಮೇಲ್ಗಡೆ ನೋಡಿ ಆಲ್ಮೋಸ್ಟು ಎಷ್ಟು ಬೆಳಕು ಬರ್ತಾ ಇದೆ ಅಂತ, ಲೈಟೇ ಕಾಣ್ತಾ ಬೇಕಾಗಿಲ್ಲ ಆ್ಯಕ್ಚುಲಿ, ಅಷ್ಟೊಂದು ಬೆಳಕು ಬರ್ತಾ ಇದೆ ಸ್ಕೈಲೈಟಿಂದ.
ಎಸ್
ಸೂಪರ್. ಇದ್ರ ಬಗ್ಗೆ ಹೇಳ್ಬಿಡಿ ಸರ್ ಈ ಏರಿಯಾ.
ಸರ್, ಇಲ್ಲಿ ಮೇಲ್ಗಡೆ ಬಂದರೆ ಒಂದು ಕುಬೇರ್ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಇರುವಂಥದ್ದು.
ಹ್ಞೂ ಹ್ಞೂ
ಸೊ ಇದು ಆಲ್ಮೋಸ್ಟ್ ಸ್ವಲ್ಪ ಸ್ಪೇಷಿಯಸ್ ಆಗಿ ಬಂದಿದೆ. 12 by 14 clear ಇದೆ ಇದು.
ಹ್ಞೂ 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 ಓಕೆ, ಇದ್ರ ಜೊತೆ ಅಟ್ಯಾಚ್ ಟಾಯ್ಲೆಟ್ ಬರುತ್ತಾ?
ಇಲ್ಲಿ ಒಂದು ಅಟ್ಯಾಚ್ ಟಾಯ್ಲೆಟ್ ಬಂದಿದೆ, ಪ್ಲಸ್ ಇಲ್ಲೊಂದು ಜಸ್ಟ್ ಡ್ರೆಸ್ಸಿಂಗ್ ಯೂನಿಟ್ ಥರ ಬಂದಿದೆ.
ಓಕೆ. ಹ್ಞೂ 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 ಇದು ಫುಲ್ಲು ಮೇಲ್ಗಡೆ ತನಕ ಬರುತ್ತೆ ಟೈಲ್ಸು.
ಆಲ್ಮೋಸ್ಟ್ ಅಲ್ಲಿ ರೂಫ್ ಟು, ಹಾಂ ಎಸ್ ಸರ್, 10 ಫೀಟ್ ಹೈಟ್ವರೆಗೂ ಟೈಲ್ಸ್ನ ಹಾಕ್ಕೊಟ್ಟಿರ್ತೀವಿ.
ಓಕೆ ಓಕೆ, ಇದು ಡೋರ್ಸ್ ಎಲ್ಲ ಯಾವ್ದು ಬರುತ್ತೆ ಸರ್?
ಸರ್ ಏನಾಗುತ್ತೆ, ನಮ್ಮದು ಲ್ಯಾಮಿನೇಟೆಡ್ ಸ್ಕಿನ್ ಡೋರ್ಸ್ ಬಂದಿರುತ್ತೆ, ಬಟ್ ಇದನ್ನು ಪಾಲಿಶ್ ಒಂದು ಥೀಮಲ್ಲಿ ತೊಗೊಂಡೋಗೋಣ ಅಂತ ಹೇಳಿ ಪಾಲಿಷ್ ಮಾಡಿರುವಂಥದ್ದು.
ಹ್ಞೂ ಹ್ಞೂ
ಇದು ವೀನಿಯರ್ ಡೋರು.
ಓಕೆ. ಹಾಂ ಹಾಂ
ಒಂದೊಂದು ಡೋರ್ಗೆ ಒಂದು 2000 to 3000ವರೆಗೂ ಡಿಫ್ರೆನ್ಸ್ ಬಂತು. ಸೊ ಅದನ್ನು ಕಸ್ಟಮರ್ ಬೇರ್ ಮಾಡಿದರು.
ಹಾಂ ಹಾಂ Okay sir.
ಇನ್ನು ಸ್ವಲ್ಪ ಸರ್ದು ಒಂದು ರಿಕ್ವೈರ್ಮೆಂಟ್ ಇತ್ತು ಈ ಮನೇಲಿ, ನಮಗೆ ಯಾರಾದರೂ ನೆಂಟರು ಬಂದರೆ ಇಂಡಿಯನ್ ಟಾಯ್ಲೆಟ್ ಒಂದು ಸಪ್ರೇಟಾಗಿ ಬೇಕು ಅಂತ.
ಹ್ಞೂ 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 ಓಕೆ.
ಸೊ ಇಲ್ಲಿ ಒಂದು ಇಂಡಿಯನ್ ಟಾಯ್ಲೆಟ್ನ ಮಾಡಿರುವಂಥದ್ದು ಸಪ್ರೇಟಾಗಿ.
ಹಾಂ ಹಾಂ ಓ, ಇಲ್ಲೇ ಆ್ಯಕ್ಚುಲಿ ಎರಡು ಡೋರ್ ಬಂದಿದೆ, ಇಲ್ಲೊಂದು ಇಲ್ಲೊಂದು ಬಂದಿದೆ.
ಎಸ್ ಸರ್, ಎಸ್, ಜಸ್ಟ್ ಇದೆರಡಕ್ಕೂ ಯೂಸ್ ಆಗಲಿ ಅಂತ ಒಂದು ವಾಶ್ ಬೇಸಿನ್ ಯೂನಿಟ್ನ ಕಾರ್ನರಲ್ಲಿ ಹಾಕ್ಕೊಟ್ಟಿರುವಂಥದ್ದು.
ಇಲ್ಲಿ ಮತ್ತೆ ಯುಟಿಲಿಟಿ ಸೂಪರಾಗಿ ಕೊಟ್ಟಿದೆ. ಓಕೆ.
ಇಲ್ಲಿ ಏನಾಗಿದೆ ಅಂತಂದರೆ ಜಸ್ಟ್ ಸ್ನಾನ ಮಾಡೋಕ್ಕೆ, ಅದು ವಾಪಸ್ ಇದು ಮಾಡೋಕ್ಕೆ, ಸೊ ಇಂಡಿವಿಜುವಲ್ ಆಗಿ ಮಾಡಿಕೊಟ್ಟಿರೋದು ಇದು.
ಹಾಂ ಹಾಂ ಓಕೆ, ವಾಪಸ್ ಇದು ಮಾಡೋಕ್ಕೆ. ಓಕೆ ಸರ್, ನೆಕ್ಸ್ಟು ಇಲ್ಲಿ ಎಷ್ಟು ಏರಿಯಾ ಸ್ಪೇಸ್ ಬಿಟ್ಟಿದ್ದೀರಾ ಸರ್?
ಸರ್ ಇದನ್ನು ಆಲ್ಮೋಸ್ಟ್ ಆಲ್ ಜಸ್ಟ್ 8 by 10 ಬಿಟ್ಟಿರುವಂಥದ್ದು.
ಹಾಂ ಹಾಂ ಹಾಂ
ನಮಗೆ ವೆಂಟಿಲೇಷನ್ ಪರ್ಪಸ್ ಹೆಲ್ಪ್ ಆಗಲಿ, ಕೆಳಗಡೆ ಯಾರೇ ಬಂದರೂ ಮೇಲ್ಗಡೆ ಇದ್ದವಾಗ ಅದು ಅಕ್ಸೆಸಬಿಲಿಟಿ ಇರಲಿ ಅಂತ ಹೇಳಿ.
ಓಕೆ.
ಇಲ್ಲಿ ಒಂದು ಆಲ್ಮೋಸ್ಟ್ ಆಲ್ ನಮಗೆ 12 by 11ವರೆಗೂ ಒಂದು ಫ್ಯಾಮಿಲಿ ಲಾಂಚ್ ಸಿಗ್ತಾ ಇದೆ.
ಹಾಂ ಹಾಂ ಹಾಂ
ಸೊ ಫಂಕ್ಷನ್ಸ್ ಆದವಾಗ ಎಲ್ಲ ಕೂತ್ಕೊಳ್ಳೋಕ್ಕೆ.
ಹ್ಞೂ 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 ಹ್ಞೂ
ಇನ್ನು ಒಂದು ಕಿಡ್ಸ್ ಬೆಡ್ರೂಮ್ ಅಂತ ಕರಿಬೋದು, ಅಥವಾ ಒಂದು ಇನ್ನೊಂದು ಬೆಡ್ರೂಮ್ ಅಂತ ಹೇಳ್ಬೋದು.
ಓಕೆ. ಹಾಂ ಹಾಂ ಓಕೆ ಸರ್, ಎಲ್ಲ ರೂಮ್ಸಲ್ಲೂ ಆ್ಯಕ್ಚುಲಿ ನೋಡಬೇಕಾದ್ರೆ ವಾರ್ಡ್ರೋಬ್ಸ್ ಡಿಫ್ರೆಂಟೇ ಇದೆ, ಸೇಮ್ ಅಂತೂ ಇಲ್ಲ.
ಇಲ್ಲಿ ಒಂದು ಬೆಡ್ರೂಮ್ ಬಂದಿರುವಂಥದ್ದು. ಎಸ್ ಸರ್,
ಅಷ್ಟು ಒಂದು ಪೇಂಟಿಂಗ್ ಮ್ಯಾಚ್ ಮಾಡಿ ಕ್ಲೀನಾಗಿ ಮಾಡಿದ್ದೀರಾ ಹೇಳ್ಬೇಕು ಅಂದರೆ.
ಎಸ್ ಅಂದರೆ ನಮ್ಮ ಇಂಜಿನಿಯರ್ಗಳು ಸಜೆಷನ್ ಕೊಡ್ತಾರೆ. ಸೊ ಸ್ಯಾಂಪಲ್ನ ಕಲರ್ ಕೂಡ ಪೇಂಟ್ ಮಾಡಿ ತೋರಿಸ್ತಾರೆ.
ಹಾಂ ಹಾಂ
ಸೊ ಅದ್ರ ಮೇಲ್ಗಡೆ ಓನರ್ ಸೆಲೆಕ್ಷನ್ ಮೇಲೂ ಇರುತ್ತೆ.
ಓಕೆ.
ಸೊ ಅವ್ರ ಇನ್ವಾಲ್ವ್ಮೆಂಟ್ ಇರುತ್ತೆ, ನಮ್ಮ ಇಂಜಿನಿಯರ್ ಇನ್ವಾಲ್ವ್ಮೆಂಟ್ ಇರುತ್ತೆ.
ಹಾಂ ಹಾಂ
ಆ ಡಿಸ್ಕಷನ್ ಪ್ರಕಾರ ಮುಂದಕ್ಕೆ ಹೋಗೋದಿರುತ್ತೆ.
ಹಾಂ ಹಾಂ Okay sir.
ಇನ್ನು ಈ ಮನೆಗೆ ಬಂದರೆ ಸ್ವಲ್ಪ ಗಾಳಿ ಬೆಳಕು ತುಂಬ ಇಂಪಾರ್ಟೆನ್ಸ್ ಇದ್ದಿದ್ದಕ್ಕೆ ಇಲ್ಲಿ ನಾವು ಒಂದು ಮತ್ತೆ ಅಗೇನ್ ಬಾಲ್ಕನಿ ಮಾಡಿರುವಂಥದ್ದು.
ಓಕೆ. ಹಾಂ ಹಾಂ
ಸೊ ಇದು ನಮ್ಗೆ ಆಲ್ಮೋಸ್ಟ್ ಆಲ್ 5.5 ಅಡಿಗೆ 14 ಅಡಿ ಬರ್ತಾ ಇದೆ.
ಹಾಂ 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 ಓಕೆ, ಇಲ್ಲಿ ಕೂಡ ಮೇಲ್ಗಡೆ ಲೈಟಿಂಗ್ಸ್ ಎಲ್ಲ ಕೊಟ್ಟಿದೆ.
ಎಲಿವೇಶನಿಗೆ ಮ್ಯಾಚಿಂಗ್ ಆಗಲಿ ಅಂತ ಫೆಂಡರ್ ಮ್ಯಾಕ್ಸ್ ಹಾಕ್ಸ್ಬಿಟ್ಟು ಸೊ ಅದಕ್ಕೆ ಲೈಟಿಂಗ್ಸ್ನ ಕೊಟ್ಟಿರುವಂಥದ್ದು.
Okay sir. Okay, so next ಮೇಲ್ಗಡೆ ಕೂಡ ಇನ್ನೊಂದು ರೂಮ್ ಏನಾದ್ರು ಬರುತ್ತಾ ಮೇಲ್ಗಡೆ?
ಸರ್ ಇಲ್ಲ, ಅಲ್ಲಿ ಮೇಲ್ಗಡೆ ಅವರು ಮಲ್ಟಿಪರ್ಪಸ್ ರೂಮ್ ಥರ ಮಾಡ್ಕೊಂಡಿದ್ದಾರೆ. ಸೊ ಈಗ ವರ್ಕ್ ಫ್ರಮ್ ಹೋಮ್ ಇದ್ದವಾಗ ಅಥವಾ ಯಾವುದೋ ಫಂಕ್ಷನ್ ಆದರೆ ಅಥವಾ ವಾಷಿಂಗ್ ಯೂನಿಟ್ ಮೇಲ್ಗಡೆ ಹೋಗ್ಬಿಡಲಿ ಅಂತ ಹೇಳಿಬಿಟ್ಟು ಜಸ್ಟ್ ಒಂದು ಮಲ್ಟಿಪರ್ಪಸ್ ರೂಮ್ ಮಾಡ್ಕೊಂಡಿದ್ದಾರೆ.
ಓಕೆ ಓಕೆ. ಹಾಂ, ಇದೆಲ್ಲ ಆ್ಯಂಟಿ
ಹೌದು ಸರ್, ಹೌದು, 100% ಇದು ಆ್ಯಂಟಿಸ್ಕಿಡ್ ಗ್ರಾನೈಟು.
ಸೊ ನೆಕ್ಸ್ಟು ಇಲ್ಲಿ ಕೂಡ ಒಂದು ಸ್ಪೇಸ್ ಬಿಟ್ಟಿರಲ್ಲ.
Yes sir. So ಇದು ಒಂದು ಫ್ಯಾಮಿಲಿ ಲಾಂಜ್ ಥರನೇ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ ಒಂದು 14 ಬೈ 16 ಫೀಟ್ವರೆಗೂ ವಿಡ್ತ್ ಸಿಗ್ತಾ ಇದೆ.
ಓಕೆ
ಇಲ್ಲಿ ಜಸ್ಟ್ ವಾಷಿಂಗ್ ಯೂನಿಟ್ ಥರ ಮಾಡ್ಕೊಂಡಿದ್ದಾರೆ.
okay okay super sir. Next ಈ ಕಡೆ ಬಾಲ್ಕನಿ ಸರ್.
ನೆಕ್ಸ್ಟು ಇಲ್ಲಿ ಬಾಲ್ಕನಿ ಇದೆ.
ಹಾಂ ಹಾಂ
ಸೊ ಬಾಲ್ಕನಿಗೆ ಇಲ್ಲಿ ಆ್ಯಕ್ಚುಲಾಗಿ ನಮ್ಮದು ವುಡನ್ ಡೋರ್ ಇತ್ತು.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಸರ್ ಬಂದು ಟಾಟಾದವ್ರದ್ದು ನನಗೆ ಮೆಟಲ್ ಡೋರ್ ಬೇಕು ಅಂದಿದ್ದಕ್ಕೆ.
ಮೆಟಲ್ ಥರನೇ ಕಾಣಿಸ್ತಿಲ್ವಲ್ಲ ಸರ್ ಆ್ಯಕ್ಚುಲಿ?
ಎಸ್ ಸರ್, ಇದು ಮೆಟಲ್ ಥರ ಇಲ್ಲ, ಬಟ್ ತುಂಬ ಸ್ಟ್ರಾಂಗ್ ಆಗಿದೆ.
ಹಾಂ ಹಾಂ ಯಾವ ಬ್ರೇಕ್ ಮಾಡೋಕ್ಕೂ ಆಗಲ್ಲ ಅಷ್ಟು ಸ್ಟ್ರಾಂಗ್.
ಒಂದು ಅದ್ರದ್ದು ಯಾರೂ ಬ್ರೇಕ್ ಮಾಡೋಕ್ಕಾಗಲ್ಲ. ಇನ್ನು ವುಡ್ನ ಆರಾಮಾಗಿ ಬ್ರೇಕ್ ಮಾಡ್ಬೋದು.
ವಾವ್.
ಸೊ ಇದು ಮೆಟಲ್ ಆಗಿರೋದ್ರಿಂದ ಆಲ್ಮೋಸ್ಟ್ ಆಲ್ ಎಲ್ಲ ಲಾಕಿಂಗ್ ಸಿಸ್ಟಮ್ ಇರುತ್ತೆ.
ಹಾಂ ಹಾಂ
ಬೇಕು ಅಂದರೆ ಬರೀ ಜಸ್ಟ್ ಮೆಶ್ ಹಾಕ್ಕೋಬೋದು, ಅದಕ್ಕೊಂದು ಡೋರ್ ಇರುತ್ತೆ, ಮೆಶ್ ವಿತ್ ಬಂದಿರುತ್ತೆ.
ಓಕೆ, ಮೆಶ್ ವಿತ್ ಬರುತ್ತೆ ಅದು. Okay, super. So next ಈ ಏರಿಯಲ್ಲಿ ಸರ್
ನೆಕ್ಸ್ಟು ಇಲ್ಲಿ ಒಂದು ಜಸ್ಟು ಮಂಗಳೂರು ರೂಫ್ ಟೈಲ್ಸ್ ಹಾಕ್ಕೊಂಡು ಕೂಲಾಗಿರೋಕ್ಕೆ ಅಂತ ಹೇಳ್ಬಿಟ್ಟು.
ಕೂಲಾಗಿರೋಕ್ಕೆ ಅಂತ. ಹಾಂ ಹಾಂ ಗಾಳಿ ನೋಡಿ ಇವಾಗಲೇ ಹೆಂಗೆ ಬರ್ತಾ ಇದೆ ಅಂತ, ಅಷ್ಟು ಕೂಲಾಗಿದೆ.
ಎಸ್ ಸರ್. ಸೊ ಇಲ್ಲೊಂದು ಬಟ್ಟೆ ಒಗೆಯೋ ಕಲ್ಲು ನಮ್ಮ ಸ್ಕೋಪಲ್ಲೇ ಬಂದಿರುತ್ತೆ. ಅದಕ್ಕೆ ಟ್ಯಾಪ್ ಎಲ್ಲ ನಮ್ಮದಲ್ಲೇ ಬಂದಿರುತ್ತೆ. ಈ ಟೀ ಆ್ಯಂಗಲು ನಮ್ಮ ಸ್ಕೋಪಲ್ಲೇ ಬಂದಿರುತ್ತೆ.
ಓಕೆ, ಸೊ ಇಲ್ಲಿ ಸ್ಕೈಲೈಟ್ದಲ್ಲ, ಇದು ಟಫ್ ಆ್ಯಂಡ್ ಗ್ಲಾಸ್ ಬರುತ್ತಲ್ಲ?
ಎಸ್ ಸರ್, ಇದು 100% ಟಫನ್ ಗ್ಲಾಸ್ ಇರುತ್ತೆ. ಸೊ ಇದ್ರ ಮೇಲ್ಗಡೆ ಆರಾಮಾಗಿ ಒಂದು 4-5 ಜನ ಹತ್ಕೊಂಡು ನಿಂತ್ಕೊಂಡ್ರು ಏನು ತೊಂದರೆ ಇಲ್ಲ, ಆರಾಮಾಗಿ ಕೂತ್ಕೊಂಡು ಪಾರ್ಟಿ ಕೂಡ ಮಾಡ್ಬೋದು.
ಹಾಂ ಹಾಂ ಏನೂ ಆಗಲ್ಲ. ಓಕೆ
ಕೆಲವೊಂದಿಷ್ಟು ಕಸ್ಟಮರ್ಸ್ ಅದನ್ನೂ ಹೇಳಿದ್ದಾರೆ, ಆಲ್ರೆಡಿ ನಾವು ಪಾರ್ಟಿ ಮಾಡಿದ್ದೀವಿ ಅಂತ.
ಓಕೆ.
ಸೇಮ್ ಅಗೇನ್ ಇಲ್ಲಿ ಮೇಲ್ಗಡೆ ಹೋಗೋಕ್ಕೆ ಅಂತ ಹೋದರೆ ಜಸ್ಟ್ ಸ್ಟೋರೇಜ್ ಯೂನಿಟ್ ಬರುತ್ತೆ
ಹಾಂ ಹಾಂ ಸೊ ಇದೆಲ್ಲನೂ ನಿಮ್ಮ ಸ್ಕೋಪಲ್ಲಿ ಬರುತ್ತಾ ಅಥವಾ ಇದು ಎಕ್ಸ್ಟ್ರಾ?
ಸರ್. ಅಂದರೆ ಲ್ಯಾಡರು ಅಗ್ರಿಮೆಂಟ್ ಟೈಮಲ್ಲೇ ಮುಂಚೆನೇ ಡಿಸ್ಕಷನ್ ಆಗಿರುತ್ತೆ. ಪ್ಲ್ಯಾನ್ ಹೆಂಗಿರು ಮಾಡಿದ ಮೇಲೆ ನಾವು ರೇಟ್ ಫೈನಲ್ ಮಾಡೋದ್ರಿಂದ ಸೊ ಒಂದು ಸತಿ ಡಿಸ್ಕಷನ್ ಟೈಮಲ್ಲೇ ಆಗಿರುತ್ತೆ ಈ ಐಟಮ್ ಬೇಕು ಅಂತ.
ಓಕೆ. ಹಾಂ ಹಾಂ
ಇಲ್ಲಿ ಸಿಂಟ್ಯಾಕ್ಸ್ ಕೂತಿರೋವಂಥದ್ದು.
ಓಕೆ.
ಮೇಲ್ಗಡೆ ನಾವು ಜಸ್ಟು ಸೋಲಾರ್ಗೆ ಅಂತ ಪ್ರೊವಿಷನ್ ಮಾಡಿರುವಂಥದ್ದು.
ಹಾಂ ಹಾಂ ಸೋಲಾರ್ಗೆ ಅಂತ ಪ್ರೊವಿಷನ್ ಮಾಡಿರ್ತೀರ. ಓಕೆ ಸರ್, ನಿಮ್ಮದು ಪ್ಯಾಕೇಜ್ ಡೀಟೇಲ್ಸು ಯಾವ ಥರ ಪ್ಯಾಕೇಜಸ್ ಇರುತ್ತೆ ಮತ್ತು ಆಫೀಸ್ ಟೈಮಿಂಗ್ಸು ಯಾವ ಥರ ನಿಮ್ಮನ್ನ ವಿಸಿಟ್ ಮಾಡಬೇಕು ಎಲ್ಲ ಹೇಳಿ sir.
Sir, Kites design and construction ಸಂಸ್ಥೆ ಆಲ್ಮೋಸ್ಟ್ ಆಲ್ 10.5 ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ದೀವಿ. ಟಿಲ್ ಡೇಟ್ ಅಂತ ಬಂದ್ರೂ almost more than 500 construction already ನಡೀತಾ ಇದೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಆರ್ಕಿಟೆಕ್ಚರ್, ಸ್ಟ್ರಕ್ಚರ್, ಕನ್ಸ್ಟ್ರಕ್ಷನ್ ಅಂತ 3 ವಿಂಗ್ ಇದೆ. ಸೊ ಇನಿಷಿಯಲ್ ಆಗಿ ಬರೋರು ಕಾನ್ಸೆಪ್ಟ್ ಪ್ಲ್ಯಾನ್ನ ಹಾಕ್ತಾರೆ.
ಹ್ಞೂ ಹ್ಞೂ
ಒಂದು ಕಾನ್ಸೆಪ್ಟ್ ಪ್ಲ್ಯಾನ್ ಕೂಡ ನಾವು ಜಸ್ಟ್ 5,000 ರುಪೀಸಲ್ಲಿ ಅವ್ರಿಗೆ ಒಂದು ವಾಸ್ತು ಪ್ರಕಾರವಾಗಿ ಪ್ಲ್ಯಾನ್ ಮಾಡಿಕೊಡ್ತೀವಿ ಇನಿಷಿಯಲ್ ಆಗಿ.
ಹ್ಞೂ ಹ್ಞೂ ಓಕೆ
ಸೊ ಆ ಪ್ಲ್ಯಾನು ಅಂಟಿಲ್ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಒಂದು ಅವ್ರದ್ದು ಏನೇನು ಮಟೀರಿಯಲ್ ಇದೆ ಆ ಥರ ರಿಕ್ವೈರ್ಮೆಂಟ್ ಪ್ರಕಾರ ಡಿಸ್ಕಷನ್ ಆಗಿ, ಸೊ ಅವ್ರಿಗೆ ಯಾವ ಥರ ಮನೆ ನೋಡ್ತಿದ್ದಾರೆ ನೋಡಿಕೊಂಡು ರೇಟ್ ಫೈನಲ್ ಆಗುತ್ತೆ.
Okay sir.
So ನಮ್ಮ ಆಫೀಸ್ ಬಂದು Jayanagar 7th ಬ್ಲಾಕಲ್ಲಿದೆ. ಸೊ ಆಫೀಸ್ ಟೈಮಿಂಗ್ಸ್ ಬಂದು ಆಲ್ಮೋಸ್ಟ್ ಆಲ್ 9:30 to 6:30ವರೆಗೂ ಆಫೀಸ್ ಟೈಮಲ್ಲಿ ಅವೈಲಬಿಲಿಟಿ ನಾವಿರ್ತೀವಿ. KITES design and construction ಸಂಸ್ಥೆ ಪ್ರತಿಯೊಬ್ಬರ ಕನಸಿನ ಮನೆಯನ್ನು ನನಸು ಮಾಡೋದಕ್ಕೋಸ್ಕರ ನಮ್ಮ ಕೈಲಾದಂಥ ಒಂದು ಶ್ರಮವನ್ನು ನಾವು ಪಡ್ತಾ ಇದ್ದೀವಿ, ನಾವು ಮತ್ತು ನಮ್ಮ ಟೀಮ್ಗಳು. ಸೊ ನಿಮಗೇನಾದರೂ ನಿಮ್ಮ ಕನಸಿನ ಮನೆಯನ್ನು ಕಟ್ಟಬೇಕು ಅನ್ನೋ ವಿಚಾರ ಇದ್ದಲ್ಲಿ ನೀವು ಕೆಳಗಡೆ ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಆಫೀಸ್ನ ವಿಸಿಟ್ ಮಾಡಿ. ಫಸ್ಟು ಇನ್ಫಾರ್ಮೇಷನ್ನ ಕೊಡ್ತೀವಿ. ಯಾಕೆಂದರೆ kites ಇವತ್ತು ಹೆಸರು ಮಾಡಿರೋದೇ ಒಂದು ಟ್ರಾನ್ಸ್ಪರೆನ್ಸಿಗೆ. ಆ ಟ್ರಾನ್ಸ್ಪರೆನ್ಸಿಲಿ ನಾವು ನಿಮ್ಮ ಜೊತೆಗಿರ್ತೀವಿ. ಸೊ ಒಂದು ಕನಸಿನ ಮನೆಯನ್ನು ನಿರ್ಮಾಣ ಮಾಡೋಕ್ಕೋಸ್ಕರ kites design and construction ಸಂಸ್ಥೆ ಸದಾ ನಿಮ್ಮೊಂದಿಗಿರುತ್ತೆ. ನಮಸ್ಕಾರ.
Thank you sir, thank you.